ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು seven days voice news YouTube channel, Davanagere. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ದಾವಣಗೆರೆಯ ಪಿ ಬಿ ರಸ್ತೆಯ ಶ್ರುತಿ ಮೋಟಾರ್ಸ್ ಬಳಿ ಅಪಘಾತವೊಂದು ನಡೆದಿದೆ. ಮುಂದೆ ಹೋಗುತ್ತಿದ್ದ ಕಾರು ಸ್ವಲ್ಪ ವೇಗ ಕಡಿಮೆಯಾಗಿದ್ದಕ್ಕೆ ಹಿಂದುಗಡೆಯಿಂದ ಒಂದು K S R T C bus ಬಂದು ಕಾರಿನ ಹಿಂಭಾಗಕ್ಕೆ ಡಿಕ್ಕಿ ಹೊಡೆದಿದ್ದ ಪರಿಣಾಮ ಕಾರಿನಲ್ಲಿದ್ದ ಪ್ರಯಾಣಿಕರಿಗೆ ಸಣ್ಣಪುಟ್ಟ ಗಾಯಗಳಾಗಿವೆ.
Incoming voice call from seven days voice Vinay on SIM Lokesh.
ಹಾಗೂ ಬಸ್ಸು ಕೂಡ ಅಲ್ಲೇ ನಿಲ್ಲಿಸಿ ಬಸ್ಸಲ್ಲಿದ್ದ ಪ್ರಯಾಣಿಕರನ್ನು ಬೇರೆ ಬಸ್ಸಿಗೆ ಕಳಿಸಲಾಗಿದೆ.
Incoming voice call from seven days voice Vinay on SIM Lokesh.
Sir, driver ನೀವಾ? ಎಲ್ಲಿ ಹುಬ್ಳಿಯಿಂದ ಬಂದಿರಾ ಸರ್?
ನರಗುಂದ.
ಹಾಂ.
ನರಗುಂದ, ನರಗುಂದ.
ನರಗುಂದ. ಹೆಂಗೆ ಸರ್ ಆತಿದು?
ಆ, ಗಾಡಿ ಮೂವ್ ಆಗ್ತಾ ಇದ್ದ ಗಾಡಿ ಗಪ್ನ ನಿಲ್ಲಿಸ್ಬಿಟ್ರು ಅವ್ರು.
ಹಾಂ.
ಮತ್ತು ನನ್ನ ಗಾಡಿ ಕಂಟ್ರೋಲ್ ಆಗಲಿಲ್ಲ.
ಹಾಂ.
ಮತ್ತು ನಾ ಆದರೂ ಟ್ರೈ ಮಾಡಿದೆ ತಪ್ಪಿಸ್ಬೇಕಂತ, ತಪ್ಪಿಸ್ಬೇಕಂದ್ರೆ ಆಗಲಿಲ್ಲ.
Incoming voice.
ಒಂದು ಸ್ವಲ್ಪ ಟಚ್ ಆಯ್ತು ಅದು ಗಾಡಿ.
Passenger sir?
ಬಸ್ಸಿಗೆ ಹಾಕಿ ಕಳ್ಸಿದ್ವಿ.
ಪೇಷಂಟ್ಸು, ಗಾಡಿ ಪೇಷಂಟ್ ಇದ್ದಾರಾ?
ಇಲ್ಲ, ಯಾರು ಏನಾಗಿಲ್ಲ.
ಯಾರಿಗಾರು ಏನಾರ ಆಗೈತಾ?
ಇಲ್ಲ, ಇಲ್ಲ.
ಎಲ್ಲಿಗೆ ಕಳ್ಸಿರಿ ಸರ್ ಅವ್ರನ್ನ?
ಯಾರನ್ನ?
ಎಲ್ಲಿಗೆ ಕಳ್ಸಿರಿ ಅವ್ರನ್ನ?
ಕ್ಯಾಮ್ರಾಮನ್ ಲೋಕೇಶ್ ಜೊತೆ seven days voice news channel. ನಮಸ್ಕಾರ.